ದಿನಾಂಕ 22-1-2024 ಸೋಮವಾರ ಅಯೋಧ್ಯೆಯಲ್ಲಿ ನಡೆಯುವಂತಹ ಶ್ರೀರಾಮಲಲ್ಲಾನ ಪ್ರತಿಷ್ಠಾ ಮಹೋತ್ಸವಕ್ಕೆ ಇದೋ ನಿಮಗೆ ಅಯೋಧ್ಯೆಯಿಂದ ಬಂದಂತಹ ಆಮಂತ್ರಣ. ಈ ಕಾರ್ಯಕ್ರಮದಡಿ ಕಳಸದ ಕಳಸೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆ ರಾಮತಾರಕ ಹೋಮ, ಮಧ್ಯಾಹ್ನ ಸಂತರ್ಪಣೆ ನಡೆಯಲಿರುವುದು. ಈ ಎಲ್ಲ ಕಾರ್ಯಕ್ರಮಗಳಿಗೆ ನೀವು ಭಾಗಿಯಾಗಬೇಕೆಂದು ಕೋರಿಕೆ. ಹಾಗೂ ಸಾಯಂಕಾಲ 5 ಗಂಟೆಗೆ 5 ದಶಕದ ಹೋರಾಟದ ಪ್ರಯತ್ನದಲ್ಲಿ ನಮ್ಮ ಮನೆಯ ಉತ್ತರ ಭಾಗದಲ್ಲಿ 5 ದೀಪವನ್ನು ಹಚ್ಚಬೇಕೆಂದು ನಾವು ಕೋರಿಕೊಳ್ಳುತ್ತೇವೆ. ಆರತಿ.
ಐತಿಹಾಸಿಕ ಇರ್ತಕ್ಕಂಥ ಶಿಲಾಮಯ ನೂತನ ದೇವಾಲಯದಲ್ಲಿ ಶ್ರೀರಾಮನ ಪ್ರತಿಷ್ಠಾ ಕಾರ್ಯಕ್ರಮ ಜನವರಿ 22ನೇ ತಾರೀಕು ಸಂಪನ್ನವಾಗ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರತಿಷ್ಠಾ ಕಾರ್ಯಕ್ರಮವನ್ನು ವೀಕ್ಷಿಸಿ ಆ ಸಾನ್ನಿಧ್ಯದಲ್ಲಿ ತೊಡಗಿಕೊಂಡು ಶ್ರೀರಾಮನ ಕೃಪೆಗೆ ಪಾತ್ರರಾಗುವ ಮುಖಾಂತರವಾಗಿ ರಾಮರಾಜ್ಯದ ನಿರ್ಮಾಣದ ಕಾರ್ಯಕ್ಕೆ ಬೃಹತ್ತಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಪಾದಾರ್ಪಣೆಯನ್ನು ಮಾಡತಕ್ಕಂಥ ಮಹಾ ಉತ್ಸವ ಈ ಪ್ರತಿಷ್ಠಾ ಮಹೋತ್ಸವದಿಂದ ಲೋಕಕ್ಕೆ ಪ್ರಾಪ್ತವಾಗಲಿ, ಎಲ್ಲರಿಗೂ ರಾಮಾನುಗ್ರಹ ಪ್ರಾಪ್ತವಾಗಲಿ, ಎಲ್ಲರೂ ರಾಮನಂತೆ ತಮ್ಮ ಜೀವನವನ್ನು ನಿರ್ವಹಿಸುವಂತಹ ಮಹಾಭಾಗ್ಯ ಈ ಪ್ರತಿಷ್ಠಾ ಕಾರ್ಯಕ್ರಮದಿಂದ ಎಲ್ಲರಿಗೂ ಸಿಗುವಂತೆ ಆಗಲಿ ಎಂಬುದಾಗಿ ಶ್ರೀರಾಮ ಸನ್ನಿಧಿಯಲ್ಲೂ, ಕಲ್ಯಾಣ ಕಲಶೇಶ್ವರ ಸ್ವಾಮಿ ಸನ್ನಿಧಿಯಲ್ಲೂ, ಜಗಜ್ಜನನಿ ಜಗನ್ಮಾತೆ ಉದ್ಭವ ಗಣಪತಿ ಸಹಿತ ಆದಿಶಕ್ತಿ ಆತ್ಮಕ ಅನ್ನಪೂರ್ಣೇಶ್ವರಿಯ ಸನ್ನಿಧಿಯಲ್ಲೂ ಪ್ರಾರ್ಥನೆಯನ್ನು ಮಾಡ್ತಾ, ಈ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ರಾಮತಾರಕ ಹವನ ಅದು ಪರಿಪೂರ್ಣವಾಗಲಿ. ರಾಮತಾರಕ ಜಪ ಏನಿದೆ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತಕ್ಕಂಥದ್ದು ನಮ್ಮೆಲ್ಲರ ಮನದಲ್ಲಿ ಮತ್ತು ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಗೊಳ್ಳತಕ್ಕಂಥ ಅನುಗ್ರಹವನ್ನು ಶ್ರೀರಾಮ ಪ್ರಭು ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ಎಲ್ಲರ ಮನೆಯಲ್ಲಿ ಆ ದಿನ ಸಂಜೆ ಉತ್ತರ ಭಾಗದಲ್ಲಿ 5 ದೀಪವನ್ನು ಬೆಳಗಿಸಿ ಶ್ರೀರಾಮ ಮಂತ್ರವನ್ನು ಜಪ ಮಾಡುವಂತಹ ಕಾರ್ಯವನ್ನು ಇಡೀ ದೇಶದಲ್ಲಿ ಎಲ್ಲ ರಾಮ ಭಕ್ತರು ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತಹ ವ್ಯವಸ್ಥೆಗೆ ಅವಕಾಶ ಮಾಡಿಕೊಂಡು ರಾಮಾನುಗ್ರಹಕ್ಕೆ ಪಾತ್ರರಾಗಬೇಕು ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಶುಭಾಶೀರ್ವಾದಗಳನ್ನು ತಿಳಿಸ್ತಾ ಎಲ್ಲರಿಗೂ ಶುಭವಾಗಲಿ, ಲೋಕಕ್ಕೆ ಮಂಗಳವಾಗಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ಈ ರೀತಿಯಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಅದನ್ನು 22ನೇ ತಾರೀಕು ಆ ರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಸಂಕಲ್ಪವನ್ನು ಮಾಡಿದ್ದಾರೆ. ಹಾಗೂ 1ನೇ ತಾರೀಕು ಇವತ್ತಿನಿಂದ 15ನೇ ತಾರೀಕುವರೆಗೆ ರಾಮಾಕ್ಷತೆ, ರಾಮನ ಕರಪತ್ರ ಹಾಗೂ ಫೋಟೋವನ್ನು ಎಲ್ಲರಿಗೂ ಕೂಡ ವಿತರಣೆ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ತಾ ಇದ್ದೇವೆ. ಮಾಡುವಂತಹ ಸಂಕಲ್ಪ ಫಲವನ್ನು ಅನುಗ್ರಹಿಸಿ ಎಲ್ಲರಿಗೂ ಕೂಡ ಆ ರಾಮನ ಭಾವಚಿತ್ರ ಹಾಗೂ ರಾಮಾಕ್ಷತೆ ಎಲ್ಲರಿಗೂ ಸೇರುವ ಹಾಗೆ ಆಗಿ, ಹಾಗೂ 22ನೇ ತಾರೀಕು ಕಲಶೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ನಡೆಯುವಂತಹ ರಾಮತಾರಕ ಹೋಮಕ್ಕೂ ಕೂಡ ಎಲ್ಲರೂ ಕೂಡ ಭಾಗವಹಿಸಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕಾಗಿ ಕಲಶೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
ದೇವಿ ವಿಚಿಂತಯತ ಜಯಾಪತಿ ಲಕ್ಷ್ಮೀಪತಿ ವೆಂಕಟೇಶ ವರದರಾಜ ಮುಖ್ಯ ಪ್ರಾಣ. ಅಯೋಧ್ಯ ರಾಮ ಮಂದಿರ ನಿರ್ಮಾಣದ ಸಂದರ್ಭದಲ್ಲಿ ಇಟ್ಟಂಥ ಪ್ರಾರ್ಥನೆ ಅದು ಸಫಲತೆಯಾಗಿ 500 ವರ್ಷಗಳ ಸತತ ಹೋರಾಟದ ಪರಿಣಾಮವಾಗಿ ಈ ದಿನ ನಾಡಿದ್ದು ಜನವರಿ
ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಚಂದಾಯ ಚಲಾಸಂದಿ ತಶಿಂಚಿ ಹಂಗ ಕಳಶೇಶ್ವರ ದೇವಸ್ಥಾನ ವೆಂಕಟರಮಣ ದೇವಸ್ಥಾನ ಚೈತ ಸಲ ರಾಮತಾರಕ ಹೋಮ ಚಂದಾಯ ಚಲಾಸಂದಿ ಪುರಾಜನ ಚಾಂಡೆ ತಸ್ಕರಿ ಹಂಗೆ ದೇಶ ರಾಮರಾಜ್ಯ ತಸ್ಕರಿ ಸುಭಿಕ್ಷ ಕೋರ್ಲಿ ತಶಿಂಚಿ ಆಜಿ ಮಂತ್ರಾಕ್ಷತ ಅಭಿಯಾನ ಬಾಯ್ಕರಿಂಚಿ ಪುರಾಜನ ಚಾಂಡೆ ತಸ್ಕರಿ ಪುರಾಕರೆ ನಿರ್ವಿಘ್ನ ಚಲಸಂದಿ. ಇಟ್ಕೊಂಡಿದ್ದೀವಿ. ಎರಡು ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು, ರಾಮ ಮಂದಿರ ಚೆನ್ನಾಗಿ ಉದ್ಘಾಟನೆ ಆಗಲಿ, ದೇಶಕ್ಕೆ ಒಳ್ಳೇದಾಗಲಿ ಅಂತ ಒಂದು ಪ್ರಾರ್ಥನೆ ಮಾಡಿ ಇದನ್ನು ದೇವರಿಗೆ. ಹೌದು.